ಯಜಮಾನ್ರೆ, ಇವತ್ತು ಸುದ್ದಿ ಸಾಗರದ ಜೊತೆಗೆ ನೀವು ಮಾತಾಡೋಕೆ ಬಂದಿದ್ದೀರಿ.
ಹಾಂ, ಹೌದು.
ಏನಾಗಿದೆ, ಏನು ಸಮಸ್ಯೆ ಆಗಿದೆ ಅಂತೇಳಿ. ನಿಮ್ಮ ಹೆಸರೇನು?
ನನ್ನ ಹೆಸರು ಮಂಜಪ್ಪ ಅಂತ.
ಮಂಜಪ್ಪ. ಜೋರು ಜೋರು ಮಾತಾಡಿ.
ಮಂಜಪ್ಪ.
ಮಂಜಪ್ಪ, ಯಾವ ಊರು?
ಹೈತೂರು.
ಆಯಿತು. ಏನಾಯ್ತು ಸಮಸ್ಯೆ, ಏನಾಯ್ತು ನಿಮಗೆ?
ಸಮಸ್ಯೆ, ಮರಳು ಏನಾರು ಎಮ್ಮೆ ಹೊಡ್ಕೊಂಡು ಹೋದರು ಶುಕ್ರವಾರ 12 ಗಂಟೆಗೆ.
ಯಾವತ್ತು? ಹ್ಞೂ.
ಅಲ್ಲಿ.
ಎಮ್ಮೆ ಹೊಡ್ಕೊಂಡು ಹೋದ್ಮೇಲೆ ನೀವು ಕಂಪ್ಲೇಂಟ್ ಎಲ್ಲ ಮಾಡ್ದ ಸ್ಟೇಷನ್ನಿಗೆ?
ಆಗ ಎಲ್ಲ ಸೇರಿ ಅದನ್ನು ಹೊಂದಾಣಿಕೆ ಮಾಡಿ ಅಂತ ಹೇಳಿದರು.
ಹ್ಞೂ, ಒಂದು ಮೆಡಿಸಿನ್ ಎಲ್ಲ ಕೊಡಿಸಿ.
ಮೆಡಿಸಿನ್ ಕೊಡಿಸಿ ಅಂತ.
ಹ್ಞೂ.
ಆಗ ಇದ್ದರೆ
ಏನಾಯ್ತು?
ಆ ಒಪ್ಪಂದಕ್ಕೆ ಅವ್ರು ತೀರ್ಮಾನ ಮಾಡ್ತಾರೆ ಅಂತ ಸುಮ್ಮನೆ ಹಾಕಿಲ್ಲ ನಾನು.
ಹ್ಞೂ ಹ್ಞೂ.
ಸಂಜೆ 7.
ಅಂದರೆ ಎಮ್ಮೆಗೆ ಏನಾದ್ರು ಪರಿಹಾರ ಕೊಡಲಿ ಅಂತೇಳಿ.
ಎಮ್ಮೆಗೆ ಪರಿಹಾರ ನಾನು ಕೇಳಲ್ಲ. ಎಮ್ಮೆ ಹೊಡೆದೆ, ಎಮ್ಮೆ ನೀನೇ ಸಾಯ್ಕೊಂಡು ಬಿಡು, ನನಗೇನು ಕೊಡೋದು ಬೇಡ, ಅದನ್ನು ನಾನು ಅದು ನಿಗಾ ನೋಡೋಕ್ಕೂ ನನಗೆ ಆಗಲ್ಲ, ದೊಡ್ಡ ಎಮ್ಮೆ ಮತ್ತು ಹಾಲು ಕೊಡೋ ಕರು ಬೇರೆ ಐತಿ, ಅದು ಎತ್ತ ಕೇಳಿಸೋಕ್ಕೂ ಆಗಲ್ಲ, ನಾನು ವಯಸ್ಸಾದವ
ಹ್ಞೂ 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 ಹ್ಞೂ
ಅಂತ ಹೇಳಿದ್ದೆ.
ಹ್ಞೂ
ಕೊನೆಗೆ ಊರಿನವರು ತೀರ್ಮಾನ, ಅದಕ್ಕೆ ನೀನು ಫಸ್ಟು ರಸ್ತೆ ಮೇಲೆ ಬಿದ್ದೈತಿ ಎಮ್ಮೆ, ನೀನು ಮೆಡಿಷನ್ ಡಾಕ್ಟ್ರ್ ಕರ್ಕೊಬಂದು ಮೆಡಿಷನ್ ಮಾಡು, ರಾತ್ರಿ ಎಲ್ಲ ಸಂಜೆ ಏನಾದ್ರು ತೀರ್ಮಾನ ಮಾಡ್ಕೊಳ್ಳೋಣ ಅಂತ ಹೇಳಿದರು.
ಹ್ಞೂ ಹ್ಞೂ
ಆತಂತ ಸುಮ್ಮನೆ.
ಹ್ಞೂ.
ಕೊನೆಗೆ 2 ಗಂಟೆಗೆ,
ಹಗಲೇ ಮರಳು ಹೊಡೆದಿದ್ರಲ್ವ? ಹಗಲೇ ಹೊಡೆದಿದ್ದಲ್ಲ?
ರಾತ್ರಿ 8 ಗಂಟೆಗೆ.
ರಾತ್ರಿ 8 ಗಂಟೆ ಹೊಡೆದಿರೋದು.
ಹಾಂ,
ಹ್ಞೂ. ಮರಳು ಗಾಡಿಯವ್ರು ಯಾರು?
ಮುರುಗಾಡಿ ಚಂದ್ರಶೇಖರ ಅಂತ.
ಚಂದ್ರಶೇಖರ್ ಅವ್ರ ಗಾಡಿ.
ಹಾಂ,
ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದಾರ?
ಚಂದ್ರಶೇಖರ ಮತ್ತು ಅವನ ಅಣ್ಣನ ಮಕ್ಕಳು ರಮೇಶ, ಮಹೇಶ.
ರಮೇಶ, ಮಹೇಶ ಅಂತೇಳಿ.
ಹ್ಞೂ ಹ್ಞೂ
ಈಗ ನೀವು ಅನಂತಪುರ ಸ್ಟೇಷನ್ ಬರುತ್ತೆ ನಿಮಗೆ.
ಹಾಂ,
ಆ ಸ್ಟೇಷನ್ ಅಲ್ಲಿ ಪೊಲೀಸರು ಬಂದಿದ್ರ ಊರಿಗೆ?
ಅದು ನಿನ್ನೆ ಮಧ್ಯಾಹ್ನ 3:30ಗೆ ಮಾಜೂರಿಗೆ ಬಂದರು.
ಮಜೂರಿಗೆ ಬಂದಿದ್ರು.
ಹಾಂ,
ಗಾಡಿ ಏನಾದ್ರು ಅರೆಸ್ಟ್ ಸೀಜ್ ಮಾಡಿದ್ರಾ? ಅವ್ರನ್ನೇನಾದ್ರು ಅರೆಸ್ಟ್ ಮಾಡಿದ್ರಾ?
ಅದೇನು ಮಾಡಿಲ್ಲ ಗೊತ್ತಿಲ್ಲ ನನಗೇನು ಗಾಡಿ.
ಹ್ಞೂ. ನೀವು ಕೇಳಬೇಕಿತ್ತು ಅಲ್ಲಿ ಸಬ್ ಇನ್ಸ್ಪೆಕ್ಟ್ರ್ ಕೇಳಬೇಕಿತ್ತು.
ನಾನು ಸಬ್ ಇನ್ಸ್ಪೆಕ್ಟರ್ ಕೇಳೋಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ.
ಹಾಂ,
ನಿಮ್ಮ ಮೇಲೆ ಯಾವ ಥರ ಹಲ್ಲೆ ಮಾಡಿದ್ರು? ಏಕಾಏಕಿ ಹೆಂಗೆ ಹಲ್ಲೆ ಮಾಡಿದ್ರು?
ಏಕಾಏಕಿ ನಾವು ಸುಮ್ಮನೆ ಒಂದು ರೋಡ್ ಸೈಡಿಗೆ ಎಮ್ಮೆ ಅವರು 8:30 8 ಗಂಟೆ ಆದರೂ ಬರದೇ ಇದ್ದಾಗ ಎಮ್ಮೆ ರಸ್ತೆ ಮೇಲೆ ಬಿಡೋಕ್ಕಾಗಲ್ಲ, ಕರು ಬೇರೆ ಎಮ್ಮೆ ಜೊತೆಗಿತ್ತು, ಎತ್ಕೊಂಡು ಕೊಟ್ಟಿಗೆ ಹಾಕೋದು ಅಂತ ಎಲ್ಲ ಊರಿನವರೆಲ್ಲರೂ ಬಂದರು.
ಹ್ಞೂ.
ಮತ್ತು ತೀರ್ಮಾನ ಹೇಳೋಕ್ಕೆ ಅಂತ ಹೋಗಿ ಕೇಳೋಕ್ಕೆ ಬಂದರು ಇದ್ದರು, ಎಲ್ಲರೂ ಇದ್ದರು, ಒಂದು 25-30 ಜನ ಇದ್ದರು.
ಊರಿನ ಗ್ರಾಮಸ್ಥರು ಎಲ್ಲರೂ ಇದ್ರಾ? ಹಾಂ.
ಮತ್ತು ಎಮ್ಮೆ ಟ್ಯಾಕ್ಟ್ರಿಗೆ ಎತ್ತಾಕಕ್ಕೆ ಅಂತಲೂ ಎಲ್ಲರೂ ಮನೆಯಿಂದ ಬಂದರು ಇದ್ದರು.
ಹ್ಞೂ ಹ್ಞೂ
ಆ ಟೈಮಿಗೆ ಏಕಾಏಕಿ ಬೈಕ್ ತಂದು ನಿಲ್ಲಿಸಿದ ಒಂದು ಸೆಕೆಂಡನ್ನು ಇಲ್ಲ, ಅದೇ ಸೆಕೆಂಡೇ ರೋಡಿಗೆ ಹಾಕಿ ತುಳಿದ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ. ನಿಮ್ಗೆ ಎಷ್ಟು ಏಜು?
ನನಗೆ 66 ವರ್ಷ.
ಅವ್ರ ಏಜ್ ಎಷ್ಟು?
ಅವರು ಏಜ್ ಒಂದು 28-30 ವರ್ಷ, ಅವನಿಗೊಂದು 40 ವರ್ಷ ಆಗಿರ್ಬೋದು.
ಈಗ ಅವರು ನಿಮ್ಮ ಮಕ್ಕಳು ಏಜ್ನವರು.
ಹಾಂ
ನಿಮ್ಮ 65 ವರ್ಷ ಅಂದರೆ ಅವರಿಗೆ 30 ವರ್ಷ ಇಟ್ಕೊಳ್ಳಿ.
ಹಾಂ
ಆದರೆ ನಿಮ್ಮ ಮೇಲೆ ಏಕಾಏಕಿ ವಯಸ್ಸಾದ ಮೇಲೆ ಹಲ್ಲೆ ಮಾಡ್ತಾರಂತಂದರೆ ಅಕ್ರಮ ಮರಳು ದಂಧೆಕೋರರು ಹೈತೂರಲ್ಲಿ ಯಾವ ಥರ ಬೆಳೆದಿದ್ದಾರೆ, ಯಾವುದರಿಂದ ಬೆಳೆದವರು?
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಹಣ ಬಲನ?
ಮರಳು ದಂಧೆ ದುಡ್ಡಿನ ಬಲದ ಮೇಲೆ ಮಾಡೋದು.
ಹ್ಞೂ
ರೌಡಿ ಗ್ಯಾಂಗ್ ಮಾಡದೆ ದುಡ್ಡಿನ ಬಲದ ಮೇಲೆ, ಮರಳಿನ ದುಡ್ಡಿನ ಮೇಲೆ ಮಾಡೋದು.
ಹ್ಞೂ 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 ಈಗ ನಮ್ಮ ಸಾಗರ ಶಾಸಕರಿದ್ದಾರಲ್ಲ ಗೋಪಾಲಕೃಷ್ಣ ಬೇಳೂರವರು, ಈಗ ಅಭಿವೃದ್ಧಿ ಅಭಿವೃದ್ಧಿ ಅಂತ ಸಿಕ್ಕಾಪಟ್ಟೆ ಎಲ್ಲ ಕಾಮಗಾರಿಗಳನ್ನು ಇದು ಮಾಡ್ತಾ ಇದ್ದಾರೆ.
ಹಾಂ.
ಬಟ್ ಈ ಮರಳು ದಂಧೆಕೋರರು ಈ ನಿಮ್ಮಂಥ ವಯಸ್ಸಾದ್ರ ಮೇಲೆ ಹಲ್ಲೆ ಮಾಡ್ತಾರಲ್ಲ, ಅದಕ್ಕೆ ನೀವೇನಂತೀರಿ?
ಸ್ವಾಮಿ, ಅದ್ರ ಬಗ್ಗೆ ಅವ್ರು ಏನು ಕ್ರಮನೇ ತಗೊಂಡಾಗೆ ನಮಗೆ ಕಾಣೋದಿಲ್ಲ.
ಹ್ಞೂ
ಅಲ್ಲಿ ಸಾಕಷ್ಟು ಜನರಿಗೆ ಇದೇ ಥರ ತೊಂದರೆ,
ಹ್ಞೂ
ಶಾಲೆ ಮಕ್ಕಳಿಗೆ,
ಹ್ಞೂ
ಎಲ್ಲ ರೈತರು ಮನೆ ಬಾಗಿಲ ದನ ಕರು ನಾಯಿ ಎಲ್ಲ ಇರ್ತವೆ, ಅಂಗನವಾಡಿ ಅದು ಏನು ಒಂದು ಮರಳು ವ್ಯಾನ್ ಅವ್ರು ಪಾಸ್ ಮಾಡಬೇಕು ಪೊಲೀಸರಿಗೆಲ್ಲ ಮಾತಾಡ್ಕೊಂಡಂತ ಅದು ಸುಮಾರು 100-120 ಕಿಲೋಮೀಟ್ರ್ ಪಾಸಾಗಿ ಫಾಸ್ಟಾಗಿ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ
ಒಟ್ಟು ಗಾಡಿ ಪಾಸ್ ಮಾಡ್ಕೊಳಕ್ಕಾಗಿ ಒಂದು ಕಿವಿಲಿ ಫೋನು, ಒಂದು ಕೈಯ ಸ್ಟೇರಿಂಗು
ಹ್ಞೂ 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 ಅಲ್ಲ ಅಲ್ಲ ಯಜಮಾನ್ರೆ, ಏನು ಗೊತ್ತಾ ನಿಮಗೆ ಮಂಜಪ್ಪನವ್ರು ಏನು ಗೊತ್ತಾ ನಿಮಗೆ?
ದಾರಿ. ಹ್ಞೂ
ಈಗ ಇಷ್ಟು ದಿನ ಎಷ್ಟೋ ವರ್ಷದಿಂದ ಅಲ್ಲಿ ಅಕ್ರಮ ಮಾಡೋದು ಅಂದರೆ ನಡೀತಾ ಇದೆ ಹೈತೂರು ಗ್ರಾಮದಲ್ಲಿ.
ಹ್ಞೂ ಹ್ಞೂ
ಬಟ್ ಮೊನ್ನೆ ನಿಮ್ಮ ಎಮ್ಮೆ ಸತ್ತೋಯ್ತು ಅಂದ ತಕ್ಷಣ ಇದು ಮಾಡಿದ್ದೀರಿ.
ಹ್ಞೂ
ಬಟ್ ಇಷ್ಟರೊಳಗೂ ನೀವು ಯಾಕೆ ಇದು ಮಾಡಿಲ್ಲ? ಅದ್ರ ಬಗ್ಗೆ ಯಾಕೆ ಶಾಸಕರ ಗಮನಕ್ಕೆ, ಪೊಲೀಸ್ ಗಮನಕ್ಕೆ ಯಾಕೆ ತಂದಿಲ್ಲ?
ಸಾಕಷ್ಟು ಇವರು ರೌಡಿ ಜಾಮೀನಂತ ಜನರೆಲ್ಲ ಅಲ್ಲಿ ಹೆದರಿ ಕಾಲ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಅಲ್ಲ, ಶಾಸಕರಿಂದ ರೌಡಿಗಳು ಬಿಟ್ಟಿಲ್ಲ, ಶಾಸಕರು ಅಭಿವೃದ್ಧಿ ಕಡೆ ಇದ್ದಾರೆ.
ಇವರು ಹಾಂ ಅಲ್ಲ,
ಬಟ್ ಶಾಸಕರ ಹೆಸರು ದುರ್ಬಳಕೆ ಮಾಡ್ತಾರೆ ಅಂತ ಹೇಳಿ, ಶಾಸಕರ ಹೆಸರು ದುರ್ಬಳಕೆ ಆಗ್ತಿದೆ.
ಹಾಂ ಮಾಡ್ತಿದ್ದಾರೆ. ಹಾಂ.
ಹ್ಞೂ ಇದನ್ನೆಲ್ಲ ಶಾಸಕರ ಗಮನ ತರ್ತೀನಿ. ನಿಮ್ಮ ಊರವರು ಹೈತೂರೆಲ್ಲ ಸೇರಿ ತಂದಿದ್ದೀರಾ?
ಶಾಸಕರು ಇದಕ್ಕೆ ಸಾಕಷ್ಟು ಎಲ್ಲ ಇಲಾಖೆಗೂ, ಪೊಲೀಸರಿಗೆ ಮತ್ತು ಗಣಿಗಾರಿಕೆ ಇಲಾಖೆಗೆ, ಎಲ್ಲ ಇಲಾಖೆಗೂ ಇದ್ರ ಬಗ್ಗೆ ತಗೊಂಡು ಬಂದಾರೆ ಈ ಗಮನಕ್ಕೆ.
ಹ್ಞೂ ಹಾಂ, ಅಂತಂದು ಈ ಇಡೀ ಗ್ರಾಮಸ್ಥರು ಶಾಸಕರ ಗಮನಕ್ಕೆ ಹೋಗಿದೆ.
ಹೋಗಿದ್ದಾರೆ, ಎಲ್ಲರೂ ಹೋಗಿದ್ದಾರೆ. ಹ್ಞೂ.
ಸರಿ, ಸುದ್ದಿ ಸಾಗರದ ಜೊತೆಗೆ ಮಾತಾಡೋದಕ್ಕೆ ಧನ್ಯವಾದಗಳು.
ಧನ್ಯವಾದ.